ಹಾಯ್ ಹೆಲೋ ಎಲ್ಲರಿಗೂ ನಮಸ್ತೆ. Adishesha Prep Guide YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಈ ಒಂದು ಸೆಷನ್ನ ಟಾಪಿಕ್ ಬಂದು ಜನವರಿ ಮತ್ತು ಫೆಬ್ರವರಿ ತಿಂಗಳ ಪ್ರಮುಖ ಪ್ರಚಲಿತ ಘಟನೆಗಳು. ಇವುಗಳನ್ನು ಮ್ಯಾಗಝಿನ್ಸ್ ಮತ್ತು ನ್ಯೂಸ್ ಪೇಪರ್ನಿಂದ ತೆಗೆದುಕೊಂಡು ಬಂದಿದ್ದೀನಿ. ಇವು ONE LINER CURRENT AFFAIRS ಆಗಿರ್ತವೆ, ಬಹಳ ಇಂಪಾರ್ಟೆಂಟ್ ಅಂತಾನೆ ಹೇಳ್ಬಹುದು. ಮುಂಬರುವ ಪರೀಕ್ಷೆಗಳಿಗೆ ಇವುಗಳನ್ನು ನಿರೀಕ್ಷೆ ಕೂಡ ಮಾಡಬಹುದು. ಹಾಗಾದ್ರೆ ಬನ್ನಿ ಇವತ್ತಿನ ಈ ಒಂದು ಸೆಷನ್ನಲ್ಲಿ ಇವುಗಳನ್ನು ಅಭ್ಯಾಸ ಮಾಡೋಣ. ಇಸ್ರೋ ಸಂಸ್ಥೆಯ 11ನೇ ಮುಖ್ಯಸ್ಥರಾಗಿ ನೇಮಕಗೊಂಡವರು ಡಾಕ್ಟರ್ ವಿ ನಾರಾಯಣ ರಾಯರ್. NVS-02 ಉಪಗ್ರಹವನ್ನು ಉಡಾವಣೆ ಮಾಡಲಾಯಿತು. ಯಾವ ರಾಕೆಟ್ನ ಮೂಲಕ ಅಂದರೆ GSLV F-15 ರಾಕೆಟ್ನ ಮೂಲಕ. 76ನೇ ಗಣರಾಜ್ಯೋತ್ಸವದ ಧ್ಯೇಯವಾಕ್ಯ ಬಂದು ಸ್ವರ್ಣಿಮ್ ಭಾರತ್ ವಿರಾಸತ್ ಔರ್ ವಿಕಾಸ್. ಸಿಬಿಐನಿಂದ ಅಭಿವೃದ್ಧಿಪಡಿಸಿದ ಪೋರ್ಟಲ್ ಹೆಸರು ಭಾರತ್ ಪೋಲ್ ಪೋರ್ಟಲ್. ವಂಚನೆ ಕರೆಗಳ ತಡೆಗೆ ಬಿಡುಗಡೆಯಾದ ಮೊಬೈಲ್ ಅಪ್ಲಿಕೇಶನ್ ಸಂಚಾರ ಸಾರಥಿ ಪೋರ್ಟಲ್. ವೊರೋನೆಜ್ ರೆಡಾರ್ ಅನ್ನ ನಿರ್ಮಿಸಿದ ದೇಶ ರಷ್ಯಾ. ಸಮೂಹ ಡ್ರೋನ್ ದಾಳಿ ತಡೆಯುವ ದೇಶದ ಮೊದಲ ಕಿರು ಕ್ಷಿಪಣಿ ವ್ಯವಸ್ಥೆ ಭಾಗವಾಸ್ತ್ರ. ಐಸಿಸಿ ವರ್ಷದ ಪುರುಷರ ಕ್ರಿಕೆಟಿಗ ಪ್ರಶಸ್ತಿ ಸರ್ ಗಾರ್ಫೀಲ್ಡ್ ಸೋಬರ್ಸ್ ಪ್ರಶಸ್ತಿಗೆ ಭಾಜನರಾದವರು ಜಸ್ಪ್ರೀತ್ ಬುಮ್ರಾ ಅವರು. ಜೀವಮಾನ ಸಾಧನೆಗಾಗಿ ಕರ್ನಲ್ CK Naidu ಪ್ರಶಸ್ತಿ ಪಡೆದವರು ಸಚಿನ್ ತೆಂಡೂಲ್ಕರ್ ಅವರು. 38ನೇ ಆವೃತ್ತಿಯ ರಾಷ್ಟ್ರೀಯ ಕ್ರೀಡಾಕೂಟಗಳು ನಡೆದಿರುವುದು ಉತ್ತರಾಖಂಡ್ನ ಡೆಹ್ರಾಡೂನ್ನಲ್ಲಿ. ವಿಜಯ್ ಹಜಾರೆ ಟ್ರೋಫಿಯನ್ನ ಗೆದ್ದ ತಂಡ Karnataka ತಂಡ. ಆಸ್ಟ್ರೇಲಿಯನ್ ಓಪನ್ ಟೆನ್ನಿಸ್ನಲ್ಲಿ ಪುರುಷರ ಒಂದು ವಿಭಾಗದಲ್ಲಿ ಗೆದ್ದಂಥವರು ಇಟಲಿಯ ಜನ್ನಿಕ್ ಸಿನ್ನರ್ ಅವರು. ಹಾಗೆ ಮಹಿಳಾ ವಿಭಾಗದಲ್ಲಿ ಅಮೆರಿಕದ ಮ್ಯಾಡಿಸನ್ ಕೀಸ್. ಮನಮಿತ್ರ ಹೆಸರಿನ ವಾಟ್ಸಪ್ ವೇದಿಕೆ ಬಿಡುಗಡೆ ಮಾಡಲಾದ ರಾಜ್ಯ ಆಂಧ್ರಪ್ರದೇಶ. ಅಸ್ಸಾಂನ ಎರಡನೇ ರಾಜಧಾನಿ ದಿಬ್ರುಗಢ. ಸಿಂಧೂ ಕಣಿವೆ ಲಿಪಿಯನ್ನ ಅರ್ಥೈಸಿದವರಿಗೆ $1 ಮಿಲಿಯನ್ ಬಹುಮಾನ ಘೋಷಿಸಿದ ರಾಜ್ಯ ತಮಿಳುನಾಡು. ಏಕರೂಪ ನಾಗರಿಕ ಸಂಹಿತೆ ಜಾರಿಗೆ ಮಾಡಿದ ಮೊದಲ ರಾಜ್ಯ ಉತ್ತರಾಖಂಡ್. ಆರೋಗ್ಯ ರಕ್ಷಣಾ ಹಕ್ಕು ಕಾಯ್ದೆ ಜಾರಿಗೆ ತಂದ ಮೊದಲ ರಾಜ್ಯ ರಾಜಸ್ಥಾನ್. ಡಿಆರ್ಡಿಒದ ಧ್ಯೇಯವಾಕ್ಯ ಶಕ್ತಿಯು ವಿಜ್ಞಾನದಲ್ಲಿದೆ, ಬಲಸ್ಯ ಮೂಲಂ ವಿಜ್ಞಾನಂ. ದಿವ್ಯ ದೃಷ್ಟಿ ಕೃತಕ ಬುದ್ಧಿಮತ್ತೆಯನ್ನು ಅಭಿವೃದ್ಧಿಪಡಿಸಿದವರು ಡಿಆರ್ಡಿಒದವರು. ಡಿಆರ್ಡಿಒದ ಸಮಗ್ರ ಪರಿಶೀಲನೆಗೆ ನೇಮಕ ಮಾಡಲಾದ ಸಮಿತಿ ಡಾಕ್ಟರ್ ಪಿ ರಾಮರಾವ್ ಸಮಿತಿ 2007ರಲ್ಲಿ. 18ನೇ ಪ್ರವಾಸಿ ಭಾರತ್ ದಿವಸ್ ಧ್ಯೇಯವಾಕ್ಯ ವಿಕಸಿತ ಭಾರತಕ್ಕೆ ವಲಸಿಗ ಭಾರತೀಯರ ಕೊಡುಗೆ. 1ನೇ ಲೋಕಪಾಲ ಸಂಸ್ಥಾಪನಾ ದಿನವನ್ನು ಜನವರಿ 16ರಂದು ಆಚರಿಸಲಾಗುತ್ತದೆ. ಭಾಸ್ಕರ್ ಪ್ಲಾಟ್ಫಾರ್ಮ್ ಆರಂಭಿಸಿದ ಸಚಿವಾಲಯ ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವಾಲಯ.
ಹಾಕ್ ವಿಸ್ತೃತ ರೂಪ ಹಾಸ್ಟೈಲ್ ಆಕ್ಟಿವಿಟಿ ವಾಚ್ ಕರ್ನಲ್. ಅನ್ನ ಸುವಿಧಾ ಯೋಜನೆ ರಾಜ್ಯದ ಹಿರಿಯ ನಾಗರಿಕರು ಮತ್ತು ಹಿಂದುಳಿದ ನಿವಾಸಿಗಳಿಗೆ ಮನೆ ಬಾಗಿಲಿಗೆ ಆಹಾರ ಧಾನ್ಯ ತಲುಪಿಸುವುದು. ಉತ್ತರ ಗುಡ್ಡ ವನ್ಯಜೀವಿ ಅಭಯಾರಣ್ಯವಿರುವುದು ಚಿತ್ರದುರ್ಗದಲ್ಲಿ. ಪಿಎಂ ಜನಜಾತಿ ಆದಿವಾಸಿ ನ್ಯಾಯ ಮಹಾ ಅಭಿಯಾನ ಪ್ರಾರಂಭವಾದದ್ದು ನವೆಂಬರ್ 15, 2023ರಂದು. ಆದಿವಾಸಿ ಬುಡಕಟ್ಟು ಗುಂಪುಗಳನ್ನು ಪ್ರತ್ಯೇಕವಾಗಿ ಗುರುತಿಸಿದ ಆಯೋಗ ದೇಬಾರ್ ಆಯೋಗ. ಕೆರೆಮನೆ ಶಿವರಾಮ್ ಹೆಗಡೆ ಪ್ರಶಸ್ತಿ ನೀಡಿದ್ದು Karnataka ಜಾನಪದ ಪರಿಷತ್ಗೆ ಬೆಂಗಳೂರಿನಲ್ಲಿದೆ. ರೊಟ್ನೆಸ್ ದ್ವೀಪ ಕಂಡುಬರುವುದು ಪಶ್ಚಿಮ ಆಸ್ಟ್ರೇಲಿಯಾದಲ್ಲಿ. ಸರ್ವೋಚ್ಚ ನ್ಯಾಯಾಲಯ ಖಾಸಗಿತನವನ್ನ ಮೂಲಭೂತ ಹಕ್ಕು ಎಂದು ತೀರ್ಪು ನೀಡಿದ ಪ್ರಕರಣ ನ್ಯಾಯಮೂರ್ತಿ ಕೆಎಸ್ ಪುಟ್ಟಸ್ವಾಮಿ ವರ್ಸಸ್ ಭಾರತ ಒಕ್ಕೂಟ 2017ರಲ್ಲಿ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಅತ್ಯುತ್ತಮ ದೇಶೀಯ ಏರ್ಪೋರ್ಟ್ ಲಾಂಚ್ ಮನ್ನಣೆ ನೀಡಿದ ಸಂಸ್ಥೆ ಟ್ರಾವೆಲ್ ಆ್ಯಂಡ್ ಲಿಷರ್ ಇಂಡಿಯಾ. ಭಾರತದ ರಾಯಭಾರಿ ಮತ್ತು ಹೈಕಮಿಷನರ್ಗಳನ್ನು ವಿವಿಧ ರಾಷ್ಟ್ರಗಳಿಗೆ ನೇಮಕ ಮಾಡುವವರು ಭಾರತದ ರಾಷ್ಟ್ರಪತಿಗಳು. ನನ್ನ ಭೂಮಿ ಅಭಿಯಾನ ಇದು ಜಮೀನಿನ ಮಾಲೀಕತ್ವದ ಗ್ಯಾರಂಟಿ ಅಭಿಯಾನವಾಗಿದ್ದು ಅಭಿವೃದ್ಧಿಪಡಿಸಿದ ಇಲಾಖೆ Karnataka ಕಂದಾಯ ಇಲಾಖೆ. 2024ರಲ್ಲಿ ನೆಲ್ಸನ್ ಮಂಡೇಲಾ ಪ್ರಶಸ್ತಿಯನ್ನ ಪಡೆದ ಸಂಸ್ಥೆ ನಿಮಾನ್ ಸಂಸ್ಥೆ. ರಾಜ್ಯ ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರಾಗಿ ನೇಮಕ ಆದವರು ಮಧುಸೂದನ್ ನಾಯಕ್ರವರು. ರಾಜ್ಯ ಮಾಹಿತಿ ಆಯೋಗದ ಮುಖ್ಯ ಆಯುಕ್ತರಾಗಿ ನೇಮಕ ಆದವರು ಎ.ಎಂ. ಪ್ರಸಾದ್ರವರು. ಶರಾವತಿ ವನ್ಯಜೀವಿ ಧಾಮವನ್ನು ಮರುನಾಮಕರಣ ಮಾಡಲಾದ ಧಾಮ ಶರಾವತಿ ಸಿಂಹಬಾಲದ ಸಿಂಗಲಿಕಗಲ ವನ್ಯಜೀವಿ ಧಾಮ. ಇಂಗಾಲದ ಡೈಆಕ್ಸೈಡ್ ಬ್ಯಾಟರಿಯನ್ನ ಬಿಡುಗಡೆ ಮಾಡಿದ ಥರ್ಮಲ್ ಪವರ್ ಕಾರ್ಪೊರೇಷನ್ ವಿಜಯಪುರದ ಕೂಡ್ಗಿ ಥರ್ಮಲ್ ಪವರ್ ಕಾರ್ಪೊರೇಷನ್. ಭಾರತದಲ್ಲಿರುವ ಒಟ್ಟು ರಾಮ್ಸಾರ್ ತಾಣಗಳ ಸಂಖ್ಯೆ 89. ರಾಮ್ಸಾರ್ ಜೌಗು ಪ್ರದೇಶ ಮಾನ್ಯತೆ ಪಡೆದ ನಗರಗಳು ಉದಯ್ಪುರ್ ಮತ್ತು ಇಂದೋರ್. ಗ್ರೇಟ್ ಇಂಡಿಯನ್ ಬಸ್ಟರ್ಡ್ ಇದು ತೀವ್ರ ಅಳಿವಿನಂಚಿನಲ್ಲಿರುವಂಥ ಪ್ರಭೇದ ಆಗಿದೆ. ಸೈಪರ್ಮೆಥ್ರಿನ್ ಇದೊಂದು ಸಂಶ್ಲೇಷಿತ ಫೈರ್ಫ್ರೈಟ್ ಕೀಟನಾಶಕ. ಸಗಟು ಬೆಲೆ ಸೂಚ್ಯಂಕದ ಮೂಲ ವರ್ಷವನ್ನು ಪರಿಷ್ಕರಿಸಿ ಉತ್ಪಾದಕ ಬೆಲೆ ಸೂಚ್ಯಂಕಕ್ಕೆ ಪರಿವರ್ತಿಸಲು ನೇಮಿಸಿದ ಸಮಿತಿ ರಮೇಶ್ ಚಂದ್ ಸಮಿತಿ. ರಾಜ್ಯ ಲೋಕಸೇವಾ ಆಯೋಗದ ಅಧ್ಯಕ್ಷ ಮತ್ತು ಸದಸ್ಯರನ್ನ ನೇಮಿಸುವವರು ರಾಜ್ಯಪಾಲರು. ಇವರ ಅಧಿಕಾರಾವಧಿ 6 ವರ್ಷ ಅಥವಾ 65 ವರ್ಷ. ಲೋಕಪಾಲ್ರವರ ಅಧಿಕಾರಾವಧಿ ಗರಿಷ್ಠ 5 ವರ್ಷ ಅಥವಾ 70 ವರ್ಷ. WHO ಸ್ಥಾಪನೆಯಾದದ್ದು ಏಪ್ರಿಲ್ 7, 1948ರಂದು. Karnataka ದಲ್ಲಿ ಬ್ಲೂ ಫ್ಲಾಗ್ ಪ್ರಮಾಣೀಕರಣ ಪಡೆದ ಬೀಚ್ಗಳು ಕಾಸರಗೋಡ್ ಮತ್ತು ಪಡುಬಿದ್ರಿ ಬೀಚ್. ಇತ್ತೀಚೆಗೆ ಪಡೆದಂತಹ ಒಂದು ಬೀಚ್ಗಳು ಕೋಜಿಕೋಡ್ನ ಕಪ್ಪಾಡ್ ಬೀಚ್ ಮತ್ತು ಕಣ್ಣೂರಿನ ಚಾಲ್ ಬೀಚ್, ಇವೆರಡೂ ಇರೋದು ಕೇರಳದಲ್ಲಿ.
ಬ್ಲೂಬರ್ಡ್ ಉಪಗ್ರಹವನ್ನು ಅಭಿವೃದ್ಧಿಪಡಿಸಿದ ದೇಶ ಅಮೆರಿಕಾದ ಟೆಕ್ಸಾಸ್ ಮೂಲದ AST ಕಂಪನಿಯವರು ಈ ಒಂದು ಉಪಗ್ರಹವನ್ನು ಅಭಿವೃದ್ಧಿಪಡಿಸಿದ್ದಾರೆ. HMPV ವಿಸ್ತೃತ ರೂಪ ಹ್ಯೂಮನ್ ಮೆಟಾನ್ಯೂಮೋ ವೈರಸ್. ಇಬು ಪರ್ವತವಿರುವುದು ಇಂಡೋನೇಷ್ಯಾದಲ್ಲಿ. ಏಷ್ಯಾದ ಜಲಪಕ್ಷಿಗಳ ಗಣತಿಯನ್ನು ಆಯೋಜಿಸಿರುವುದು ಉತ್ತರಾಖಂಡ್ನ ಡೆಹ್ರಾಡೂನ್ನಲ್ಲಿರುವಂತಹ ಆಸನ್ ವೆಟ್ಲ್ಯಾಂಡ್ನಲ್ಲಿ. ನೆಲಪಟ್ಟು ಪಕ್ಷಿಧಾಮ ಮತ್ತು ಪುಲಿಕಾಟ್ ಪಕ್ಷಿಧಾಮವಿರುವುದು ಆಂಧ್ರ ಪ್ರದೇಶದಲ್ಲಿ. ಕೇರ್ ಸುರಕ್ಷಾ ವಿಮಾ ಯೋಜನೆಯನ್ನ ಜಾರಿಗೊಳಿಸಿದ ಸಚಿವಾಲಯ ಕೃಷಿ ಮತ್ತು ರೈತರ ಕಲ್ಯಾಣ ಸಚಿವಾಲಯ. ವಿಶ್ವ ಸಂಸ್ಕೃತಿಯ ಮಹಾಯಾನ ಗದ್ಯ ಮಹಾಕಾವ್ಯವನ್ನ ಬರೆದವರು ಎಂ ವೀರಪ್ಪ ಮೊಯ್ಲಿಯವರು. ರಾಜ್ಯದಲ್ಲಿ ಮೊದಲ ಬಾರಿ ಅರಣ್ಯ ಪಕ್ಷಿಗಣತಿ ನಡೆದಿರುವುದು ಮಲೆ ಮಹದೇಶ್ವರ ಬೆಟ್ಟ ವನ್ಯಜೀವಿಧಾಮ ಚಾಮರಾಜನಗರದಲ್ಲಿ. ಭಾರತ ಮತ್ತು ಏಷ್ಯಾದ ಎರಡನೇ ಅತಿದೊಡ್ಡ ಕರಡಿಧಾಮ ಗೂಡಿಕೋಟೆ ಸೋಮಾರಿ ಕರಡಿಧಾಮ, ಇದು ಬಳ್ಳಾರಿಯಲ್ಲಿದೆ. ಆದಿಚುಂಚನಗಿರಿ ಅಭಯಾರಣ್ಯವನ್ನ ನವಿಲು ಮೀಸಲು ಅಭಯಾರಣ್ಯ ಎಂದು ಘೋಷಿಸಲಾಗಿದೆ. ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯವು ಅಭಿವೃದ್ಧಿಪಡಿಸಿದ ಮೂರು ತಳಿಗಳು ಆಲಸಂದೆ, ಸೂರ್ಯಕಾಂತಿ, ಮೆಕ್ಕೆಜೋಳ. ಸುಮೇರು ಪರ್ವತವಿರುವುದು ಉತ್ತರಾಖಂಡದ ಗರ್ವಾಲ್ ಹಿಮಾಲಯದ ಗಂಗೋತ್ರಿ ಗ್ಲೇಷಿಯರ್ ಪ್ರದೇಶದಲ್ಲಿ. ದೇಶದ ಮೂರನೇ ಅತಿದೊಡ್ಡ ವಿಮಾನ ನಿಲ್ದಾಣ ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಮನೆ ಬಾಗಿಲಿಗೆ ಕಣ್ಣಿನ ಆರೈಕೆಯನ್ನ ಉಚಿತವಾಗಿ ಒದಗಿಸುವ ಯೋಜನೆ ಆಶಾ ಕಿರಣ ಯೋಜನೆ. ಮನೆಗೊಂದು ಗ್ರಂಥಾಲಯ ಇದಕ್ಕೆ ಚಾಲನೆ ನೀಡಿದವರು ಕನ್ನಡ ಪುಸ್ತಕ ಪ್ರಾಧಿಕಾರದವರು. ಸಿಬಿಐನ ಧ್ಯೇಯವಾಕ್ಯ ದುಡಿಮೆ, ನಿಷ್ಪಕ್ಷಪಾತ ಮತ್ತು ಸಮಗ್ರತೆ. ಇದು ಸ್ಥಾಪನೆಯಾದಂಥ ವರ್ಷ 1963. Present director Praveen Sood. 2025ರಲ್ಲಿ ಬ್ರಿಕ್ಸ್ಗೆ ಅಧಿಕೃತವಾಗಿ ಸೇರ್ಪಡೆಗೊಂಡಂಥ ಸದಸ್ಯ ರಾಷ್ಟ್ರ ಇಂಡೋನೇಷ್ಯಾ. ಸಿಲ್ವರ್ ನೋಟಿಸ್ ಎಂದರೆ ಕ್ರಿಮಿನಲ್ ಸ್ವತ್ತುಗಳ ಒಂದು ಗುರುತಿಸುವಿಕೆಗಾಗಿ ಮತ್ತು ಪತ್ತೆ ಹಚ್ಚುವಿಕೆಗಾಗಿ ಈ ಒಂದು ನೋಟಿಸ್ ಅನ್ನ ಹೊರಡಿಸ್ತಾರೆ. ಡಿಯಾಗೋ ಗಾರ್ಸಿಯಾ ದ್ವೀಪ ಕಂಡು ಬರುವುದು ಹಿಂದೂ ಮಹಾಸಾಗರದಲ್ಲಿ. ಫ್ರೆಂಡ್ಸ್, ಇದು ಇವತ್ತಿನ ಸೆಷನ್ ಆಗಿದ್ದು ಮುಂದಿನ ಸೆಷನ್ನಲ್ಲಿ ಮತ್ತಷ್ಟು ಮಾಹಿತಿಗಳನ್ನು ತರ್ತಾ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸೆಷನ್ನ ಕಂಪ್ಲೀಟ್ ಮಾಡ್ತಿದ್ದೀನಿ. Thank you.